ರಕ್ಕಸಪುರದಲ್ಲಿ ಶೆಟ್ರ ಸಾಹಸ. ರಾಜ್ ಬಿ ಶೆಟ್ಟಿಯ ಹೊಸ ಸಿನಿಮಾ ಪೋಸ್ಟರ್ ಹೇಗಿದೆ ಗೊತ್ತಾ? ಈ ಒಂದು ಹೊಸ ಅವತಾರದಲ್ಲಿ ರಾಜ್ ಬಿ ಶೆಟ್ಟಿಯ ಪಾತ್ರ ಏನು, ಎಲ್ಲವನ್ನ ನೋಡೋಣ ಬನ್ನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ MANU ARTIFACTS YouTube channel. ರೀಸೆಂಟಾಗಿ ಟರ್ಬೋ ಸಿನಿಮಾದಲ್ಲಿ ಖಡಕ್ ವಿಲನ್ ಆಗಿ ಸೈ ಎನ್ನಿಸಿಕೊಂಡ ನಟ ರಾಜ್ ಬಿ ಶೆಟ್ಟಿ ಈಗ ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಪೋಸ್ಟರ್ ನೋಡ್ತಿದ್ರೆ ಶೆಟ್ರು ಪೊಲೀಸ್ ಪಾತ್ರ ಮಾಡ್ತಿದ್ದಾರೆ ಅಂತ ಲೈಟ್ ಆಗಿ ಗೊತ್ತಾಗ್ತಿದೆ. ಜೊತೆಗೆ ಹ್ಯೂಮನ್ ವರ್ಸಸ್ ಡೆವಿಲ್ ನಡುವಿನ ಸಂಘರ್ಷ, ಅಡ್ವೆಂಚರ್ ಥ್ರಿಲ್ಲರ್ ಕಾನ್ಸೆಪ್ಟ್ ಇರ್ಬೋದು ಅನ್ನೋದು ನನ್ನ ಲೆಕ್ಕಾಚಾರ. ರಾಜ್ ಬಿ ಶೆಟ್ಟಿ ಕತೆ ಸೆಲೆಕ್ಷನ್ನಲ್ಲಿ ಯಾವತ್ತೂ ಹೊಸತನವನ್ನು ಹುಡುಕ್ತಾರೆ, ಯಾವುದೇ ರಿಪಿಟೇಷನ್ ಇರುವುದಿಲ್ಲ. ಹಾಗಾಗಿ ರಕ್ಕಸಪುರದೋಳ್ ಸಿನಿಮಾದಲ್ಲಿ ಕೂಡ ಒಂದು ಹೊಸ ರೀತಿಯ ಸಾಹಸಕ್ಕೆ ಕೈ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಜನ ಸಿನಿಮಾ ಕ್ವಾಲಿಟಿ, ಕಂಟೆಂಟ್ಗೆ ಜಾಸ್ತಿ ಫೋಕಸ್ ಮಾಡ್ತಾರಂತ ಅನ್ನಿಸ್ತಿದೆ. ರೀಸೆಂಟಾಗಿ ರಿಷಬ್ ಒಂದು ಮಾತು ಹೇಳಿದರು, ಸಿನಿಮಾ ನೋಡೋರ್ಕಿನ್ನ ಸಿನಿಮಾ ಮಾಡೋರೇ ಜಾಸ್ತಿ ಆಗಿದ್ದಾರೆ ಅಂತ. ಈ ಮಾತು ಅಕ್ಷರಶಃ ಸತ್ಯ. ಆದರೆ ಈ ನಡುವೆ ದೊಡ್ಡವರ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಅಂದರೆ ಸ್ಟಾರ್ ನಟರ ಸಿನಿಮಾಗಳು ವರ್ಷಕ್ಕೆ ಎರಡಾದರೂ ಬರಬೇಕು. ಆವಾಗ ಜನ ಥಿಯೇಟರ್ ಕಡೆ ಜಾಸ್ತಿ ಫೋಕಸ್ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಒಟ್ಟಿನಲ್ಲಿ ರಾಜ್ ಬಿ ಶೆಟ್ಟಿಯ ರಕ್ಕಸಪುರದೋಳ್ ಪ್ರಾಜೆಕ್ಟ್ಗೆ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.